ಗಣಪತಿ ಕುರಿತ ಆಕರ್ಷಕ ವಿಚಾರಗಳು. ಗಣೇಶನ ಹುಟ್ಟು. ಪಾರ್ವತಿ ದೇವಿಯವರು ತಮ್ಮ ಶರೀರದಿಂದ ಮಾಡಿದ ಮಣ್ಣು, ಉಬಟ್ನದಿಂದ ಗಣೇಶನನ್ನು ರಚಿಸಿದರು. ಹಾಗೆಯೇ ಶಿವನು ಗಣೇಶನನ್ನು ತನ್ನ ಮಗನಾಗಿ ಒಪ್ಪಿಕೊಂಡರು. ಆನೆ ತಲೆ. ಶಿವನು ಅಜ್ಞಾನದಿಂದ ಗಣೇಶನ ತಲೆಯನ್ನು ಕತ್ತರಿಸಿದ ನಂತರ ಆನೆಯ ತಲೆ ಅಳವಡಿಸಿ ಜೀವ ನೀಡಿ ಪುನಃ ಹುಟ್ಟಿಸಿದರು. ಅಸ್ತ್ರಶಸ್ತ್ರಗಳು. ಗಣೇಶನ ಕೈಗಳಲ್ಲಿ ಪಾಶ, ಅಂಕುಶ, ಮಾದಕ ಹಾಗೂ ಅವರ ಮುರಿದ ಹಲ್ಲು ಇರುತ್ತವೆ. ಮುಷಕ ವಾಹನ. ಗಣೇಶನ ವಾಹನವು ಮುಷಕ, ಇಲಿ. ಇದು ಗಣಪತಿಯ ಸೌಮ್ಯ ಸ್ವಭಾವ ಮತ್ತು ಯಾವುದೇ ಅಡೆತಡೆಗಳನ್ನು ನೀಗಿಸುವ ಶಕ್ತಿಯನ್ನು ಸೂಚಿಸುತ್ತದೆ. ಪ್ರಥಮ ಪೂಜೆ. ಯಾವುದೇ ಧಾರ್ಮಿಕ ವಿಧಿ ಅಥವಾ ಪೂಜೆಯ ಪ್ರಾರಂಭವು ಮೊದಲು ಗಣಪತಿಯ ಪೂಜೆಯಿಂದ ಆರಂಭವಾಗುತ್ತದೆ. ಅವರ ಹೆಸರು ವಿಘ್ನಹರ್ತ, ಅಡ್ಡಿ ತಡೆಯುಗಳ ನಿವಾರಣೆ. ಬೇರೆ ಬೇರೆ ರೂಪಗಳು. ಗಣಪತಿಗೆ 32 ಪ್ರಮುಖ ರೂಪಗಳು ಇದ್ದವೆ. ಉದಾಹರಣೆಗೆ ಬಾಲ ಗಣೇಶ, ಸಿದ್ಧಿ ವಿನಾಯಕ ಇತ್ಯಾದಿ. ಗಣೇಶ ಚತುರ್ಥಿ. ಈ ಹಬ್ಬವು ಮಹಾರಾಷ್ಟ್ರ ಮತ್ತು ಇತರ ರಾಜ್ಯಗಳಲ್ಲಿ ಧೂಮಧಾಮದಿಂದ ಆಚರಿಸಲಾಗುತ್ತದೆ.